ಕೀಲಿ ಸಿಕ್ತ್ರಿ, ಕೀಲಿ ಸಿಕ್ ಕೀಲಿ ಸಿಕ್ ಗೈಸ್, ನಂಗೆ ಕಾರಿನ ಕೀಲಿ ಮಿಸ್ ಆಗ್ಯದ್ರಿ. ಇಲ್ಲೇ ಜಸ್ಟ್ ಎಲ್ಲಿ ಮಿಸ್ ಆಗ್ಯದ, ಇಲ್ಲೇ ಬಿಟ್ಟಿದೆ, ಎಲ್ಲಿ ಬಿಟ್ಟಿದೆ ಗೊತ್ತಿಲ್ಲ.
ಐತಿಹಾಸಿಕ ನಿರ್ಧಾರ.
ಹಾ,
ನಿಮ್ಮ ಈ ನಡೆಯನ್ನು.
ಕಾರ್ ಅಂದ್ರೆ ಈಗ ಸ್ವಲ್ಪ ಲವ್ ಆಗ್ಯದ್ರಿ ಇದ್ರ ಮೇಲೆ. ಸೊ ಸ್ವಾಗತ ಸುಸ್ವಾಗತ my dear ವಟಾಲಿಯನ್, ನಿಮ್ಮ golden loki girls. ಇವಾಗ ನಾ ನಡೆದಿನ್ರಿ ನಮ್ ಚಿತ್ರಾನ್ನ ಫುಡ್ಸಿಗೆ. ಟೈಮ್ ಈಗ ಐದುವರೆ ಆಗ್ಯದ. ಟೈಮ್ ಐದುವರೆ ಆಗ್ಯದ್ರಿ. ನಾ ಐದುವರೆ ಇಲ್ಲಿಂದ ರೂಪ ನಡೆದೀನಿ. ಚಳಿ ಅದ ನೋಡ್ರಿ ಪೂರ. ಇವಾಗ ಚಳಿಗಾಲ ಸ್ಲೋ ಐತ್ರಿ ಇದು. ಇಲ್ಲೇ ಐತ್ರಿ ಇಲ್ಲಿ. ಈಗ ಬಂದ್ ನೋಡ್ರಿ ನಮ್ದು ಚಿತ್ರಾನ್ನ ನಾಯಿ. ಗೈಸ್, ಇದು ಏನ ಈಗೇನ ಅನ್ನ ಪ್ರಿಪೇರ್ ಮಾಡ್ಲತ್ತವ್ರಿ ಇಲ್ಲಿ. ಚಿತ್ರಾನ್ನ ಪ್ರಿಪೇರ್ ಆಗ್ಲತ್ತು ಆಯ್ತ್ರಿ. ಮತ್ತ ಈಗ ಏನಂದ್ರ ಮತ್ತೊಂದ್ ಎರಡ್ ಮೂರ್ ತಾಸ ಆದ್ಮೇಲೆ ವ್ಲಾಗ್ ಸಿಗ್ತೀರಿ ನೀವು. ಸಂಪ್ರದಾಯಗಳು ನೋಡ್ರಿ ಇವೆಲ್ಲ. ಗೋಂದೋಳ ಅಂತ ಹಾಕ್ತಾರ್ರಿ. ರಾತ್ರಿ ಪೂರ ಜಾಗರಣೆ ಮಾಡಿ ಇವಾಗ ಹೊರಗೆ ಬಂದು ಅಲ್ಲಿ ಹಳ್ಳಗಳಿಟ್ಟು ಪೂಜೆ ಮಾಡಿ ಹೋಗ್ತಾರ. ನಮ್ದೆಲ್ಲ ಆಯ್ತು ನೋಡ್ರಿ ಪ್ರಿಪ್ರೇಷನ್ ಮಾಡೋದು. ಅಣ್ಣವ್ರು ಬೇನ್ ಕಡ್ಡಿ ಕೊಡ್ತಾರೆ ತಗೊಂಡ್ರಿ, ಬೇನ್ ಕಡ್ಡಿ ತಗೋರಿ. ಬೈದ್ರಿ ಚಲೋ ಅದ ಬಿಡ್ರಿ. ಅಣ್ಣ ಮುಂಜಾನೆ ಹಲ್ಲೆ ಓದ್ಕೊಂಡಿಲ್ರಿ, ಅದಕ್ಕೆ ಬೇನ್ ಕಡ್ಡಿ ತಗೊಂಡ. ನಮ್ಮ ಈಶ್ವರ ಅವ್ರು ಹೊಸ ಟ್ರ್ಯಾಕ್ಟ್ರಿ ತಗೊಂಡ್ರಂತ್ರಿ. ನಡ್ಸ್ ನಡ್ಸಲತ್ತಾರ ಪಾಪ ಅವರು. ನೋಡ್ರಿ ಬ್ರೇಕು
ಅಲ್ಲಿ ಕೆಳಗ
ಇದು ಏನದು ಡಿಜೆ ರೊಕ್ಕ ಅಂತ ಕೊಟ್ರಿಲ್ಲ ಅಲ್ಲಿ ಕೊಡ್ತಾರಂತ ಬರ್ತದ ಟ್ರ್ಯಾಕ್ಟರ್ ನೋಡ್ರಿ.
ಡಿಜೆ. ಹಾ, ಕೊಡ್ತಾರ.
ಈಗ ಹೊಸ ಟ್ರ್ಯಾಕ್ಟರ್ ನಡ್ಸತ್ತಿದೆ. ಯಾವ್ದೇ ಟ್ರ್ಯಾಕ್ಟರ್ ಇದು? ಎಲ್ಲಿ ಉದ್ರಿ ತಗೊಂಡ್ರಿ, ನಗದಿ ತಗೊಂಡ್ರಿ?
ಹೊಸದು.
ಅರೆ ಅಣ್ಣ, ಕ್ಲಾಸ್ ಇದೆ ಅಂತ ಹೇಳ್ರಿ ನೀವು. ಮಸ್ತ್ ನೋಡ್ರಿ ಈಗ ಟ್ರ್ಯಾಕ್ಟರ್ ಅಣ್ಣ. ಇವ್ರ ಹಂಗೆ ನಂಗೆ ಒಂದ್ ಅರ್ಥ ಆಗಲ್ರಿ, ನಂಗೆ ನೋಡ್ರಿ ನಗ್ಲತ್ತರ ಯಾಕೆ ಗೊತ್ತಾಗಲ್ಲ ಹೊಂಟಿಲ್ಲ. ನೋಡ್ರಿ ನಗು ಹೊಂಟದಣ್ಣ. ನಾನ್ ಜೋಕರ್ ಅಪ್ಲೆ ಕಾಣತ್ತೀರಿ. ಎಲ್ಲಿ ಬಾ ಯಾವ ಒಂದ್ ಫೋನ್ ನೋಡ್ತ್ರೆ?
ಮತ್ತೆ
ಸೊಬಮ್ಮವ್ರ ಫೋನ್ ನೋಡ್ರಿ, ಸೊಬಮ್ಮಕ್ಕರ.
ಹಾಗಾದ್ರೆ ಊರ್ ಮಂದಿಗೆಲ್ಲ ಅದು ಯಾರಿಗೆ ಮತ್ತೆ ಯಾರು ಮಾಡ್ರಿ.
ನಮ್ಮ ಪೋರಿ ಹೇಳಾರ ಇವ, ನಮ್ಮ ಹುಡುಗಿ ಹೇಳ.
ನೀವು ಹುಡುಗಿಗೆ ಬಿಟ್ಕೊಟ್ಟೆ ಹೋಗ್ಯಾಳ ಮತ್ತೆ ಹುಡುಗಿ
ಅಕ್ಕಿ ಬದ್ ಬದಳ ಈಕ ಅವಾಗ ಫೋನ್ ನೋಡಿದ್ರೆ
ನೀವೆಲ್ಲ ಮಂದಿ ಏ ಚಾಲಾರ ಮಾಡಿದಿರ?
ಚಾಲಿ ಅದಲ್ಲ.
ಇಲ್ಲ.
ಸಿಮ್ ಹಾಕ್ಬೇಕು, ಸಿಮ್ ಹಾಕ್ಬೇಕು.
ಚಾಲು ಆ
ನಂಬರ್ ಏನದ ಹೇಳ.
ಸಿಮ್ ಹಾಕಿದ್ಯದ.
ರಿಚಾರ್ಜ್ ಅದ ಒಳಗ?
ಹಾ, ರಿಚಾರ್ಜ್ ಬಿ ಹಾಕ್ಯಾನ ಹಾಕ್ಯಾನ ಅಂತ ರಿಚಾರ್ಜ್.
ಹಚ್ಚರ ಹತ್ತದ, ಹಚ್ಚರ ಹತ್ತದ.
ಹಾ.
ಇಂದ್ರ ಬರ್ರ ಹೊರಗ್ ಬಂದೇವ್ರಿ.
ಎರಡು.
ಹೊರಗ್ ಬರೋದ ಮಳಿನೇ ಶುರು ಆಗ್ಬಿಡ್ತು. ಮೇಘರಾಜನ ಅಬ್ಬರ. ಎಲ್ಲೋ ಟೆನ್ಷನ್ ಟೆನ್ಷನ್ ಟೆನ್ಷನ್. ಒಬ್ಬರಿಗೆ ಒಂದ್ ಖುಷಿ ಆದ್ರೆ ಒಬ್ಬರಿಗೆ ಒಂದ್ ದುಃಖ ಕೊಡ್ತಾರೆ. ಹತ್ತು ಬಟ್ಟೆ ಪಾನಿಪುರಿ ಜಿಲ್ಲಾ ಬಂದೇವ್ರಿ ನಾವು. ಇದೇನದು ಸರ್ ಇದು? ಏಟ್ ಅವರ ಆದ್ರ ನೋಡಿದ್ರಿ ಇವ್ರು. ಅಕ್ಕೋರು ಹಂಗೆ ಹೋಗೋಣ.
ನೀ ವಿಡಿಯೋ ಮಾತ್ರ ಮಾತ್ ನಾ ವಿಡಿಯೋದಾಗ ಬಂದಂದ್ರ.
ಬಂದೇ ಇಲ್ಲ. ಸಾರಿ, ಹೆಣ್ಮಕ್ಳು ಫೇವ್ರೇಟ್ ಪಾನಿಪುರಿ ಅಂತಾರೆ ಎಲ್ರು. ಗಂಡ್ಸ್ ಮಕ್ಳು ಫೇವ್ರೇಟ್ ಅದ ಸರ್ ಎಲ್ರಿ? ಹಾ ರೀ, ಹೆಣ್ಮಕ್ಳು ಫೇವ್ರೇಟ್ ಅಂತಾರ, ಬಟ್ ನಮ್ದು ನಮ್ದು ಫೇವ್ರೇಟ್ ಇದು ಪಾನಿಪುರಿ. ಹ್ಮ್ ಕೈ ನೋಡ್ರಿ. ಇದು ಹೋಟೆಲ್ದಾಗ ಕೆಲಸ ಮಾಡ್ರಿ ಹಿಂಗೆಲ್ಲ ಐತಿ ನೋಡ್ರಿ. ಮಳೆ ಹೊಂಟಿದ್ರಿ ಮ್ಯಾಲ ನಮ್ ಸುಬ್ಬಮ್ಮಕ್ಕ ತೊಳಿದಾಗ ನಿಂತಿಳು, ಅದೇ ಟೈಮ್ ಮಳಿ ಬಂತು. ಹಾಗೆ ತಪ್ಪ ಮನಿಗೆ ಹೋಗ್ಬೇಕಾದ್ರೆ ಹೊರಕ್ ಬಂದಳಂತ, ಕಾಯಿ ಪಲ್ಯ ತಂದಳಂತ. ಅದೇ ಮಳೆ ಹೊಂಟದ ನಿಗಲ್ರಿ ನಮ್ಮ ಟೈಮ್ ವೇಸ್ಟ್ ಆಗತ್ತು. ಸುಬ್ಬಮ್ಮಕ್ಕ ಇಲ್ಲೇ ಚಲೋ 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 ನಕ್ಕಿದ್ರೆ ಚಲೋ ಕಾಣಿಸ್ತದ. ನಮ್ ಸುಬ್ಬಮ್ಮಕ್ಕವ್ರಿಗೆ ಛತ್ರಿ ಹಿಡಿದೆ ನೋಡ್ರಿ ಈಗ. ದೊಡ್ಡ ಛತ್ರಿ ಹಿಡಿದೆ ಸುಬ್ಬಮ್ಮಕ್ಕವ್ರಿಗೆ ಕೆಲಸ ಮಾಡ್ಲತ್ತ. ಹಂಗೆ ಅವ್ರಿಗೆ ದೀಪಾವಳಿ ಒಂದ್ ಸೀರೆ ತರದಾರಿ. ಇವನ್ ಹೆಸರು ಹಾ ಇವನ್ ಹೆಸರು ನವಾಜ್ ಅಂತ್ರಿ. ನವಾಜ್ ಹಿಂಗ ನವಾಜ್ ಒಂದು ಕೆಲಸ ಮೇಲೆ ಡೆಡಿಕೇಶನ್ ನೋಡ್ರಿ. ಎಷ್ಟು ಜನ ಮಳೆ ಹೊಂಟ್ರು ನವಾಜ ಮಳೆ ಗಾಡಿ ತಗೊಂಡನ್ರಿ. ನವಾಜ್ ಎಷ್ಟು ವರ್ಷ ಕೆಲಸ ಮಾಡಿದ ನವಾಜ್ ಇದು?
ನಾಲ್ಕು ವಾಲ್ ಸಹಿ.
ಹಾ,
ನಾಲ್ಕು ವಾಲ್ ಸಹಿ.
ಆಲ್ಮೋಸ್ಟ್ ಆಲ್ ಗೈಸ್ ನಂದು ಕಾರಿನೆಲ್ಲ ಆಗ್ಯದ್ರಿ. ಈಗ ಕಾರ್ ಬ್ಲ್ಯಾಕ್ ಮಾಡಿಸಿದೆ, ಬಾಣ ಸ್ವಲ್ಪ ಗಲೀಜ್ ಆಗೈತಲ್ರಿ, ಇಲ್ಲೇ ಮಾಡಿಸಿದೆ ಪೇಂಟಿಂಗ್. ಅದು ಎಲ್ಲ ಕವರ್ ಆಗ್ಯದ್ರಿ ಕಲರ್. ನೋಡ್ಬೇಕ್ರಿ ವಾಶ್ ಮಾಡಿ ನಂಗೆ ಕಾಣ್ತದ. ಆಲ್ಮೋಸ್ಟ್ ಮಸ್ತ್ ಕಾಣದ್ರಿ ಕಾರಿಗೆ. ಲುಕ್ ತೋರ್ಸ್ರಿ ನಿಮ್ ಬಿಫೋರ್ ಆಫ್ಟರ್ ಅಂತ. ಬೇದರ್ ಪಿಕ್ಚರ್ ನೋಡ್ಲಕ್ ಹೋಗ್ಬೇಕಂದ್ರೆ ನಾವು ಕಾಂತಾರ ಪಿಕ್ಚರ್ देखने के लिए जाने का था. ಪಿಕ್ಚರ್ ನೋಡ್ಲಕ್ ಹೋಗಿದ್ರೆ ನಮ್ಗೆ ಕಾಂತಾರ ನಮ್ಗೆ. ಬಟ್ ಮಳಿ ಹೊಣದ್ರೆ ಕೆಲಸ ಮಾಡಿ ವೇಟ್ ಮಾಡಿದ್ವು. ದುಕಾನ್ ಹಂಗೆ ಒಬ್ಬನೇ ಇದಾರೆ ಒಳಗ ಎತ್ತು ಅಂದ್ರಿ ಹಂಗೆ. ಇದು ತಗೊಂಡು ದುಡ್ಡು ಕೊಡ್ಬೇಕಂದ್ರೆ ಮಾಲಕರು ಏನೋ ಅವ್ರ ಊರಿಗೆ ಹೋಗ್ಯಾರಂದ್ರಿ, ಮಕ್ಕಳಿಗೆ ಬಿಟ್ಟು ಬರ್ಲಕ್ಕ ಕಾರ್ನ. ಅವ್ರು ಹೋಗ್ಬಾರ್ದನ್ನ ವೇಟ್ ಮಾಡ್ಬೇಕ್ರಿ. ಕಾರಲ್ಲಿ ವಾಸಿ ಕೊಡ್ಬೇಕಲ್ಲಿ ವಾಶ್. ಕಾರ್ ಅಂದ್ರೆ ಈಗ ಸ್ವಲ್ಪ ಲವ್ ಆಗ್ಯದ್ರಿ ಇದ್ರ ಮೇಲೆ. ನನ್ ಕಾರಿಗೆ ರಿಮೋಟ್ ಸಿಸ್ಟಮ್ ಮಾಡಾಕಿದ್ರಿ, ರಿಮೋಟ್ ಕೊಡ್ರಿ. ಹಾ, ಇದು ಸೈಡಿಗೆ ಹೊಡೆದ್ರೆ ಈ ಕಡೆ ಐತೆ, ಈ ಕಡೆ ಹೊಡೆದ್ರೆ ಈ ಕಡೆ ಐತೆ ನೋಡ್ರಿ. ಈ ಕಡೆ ಅಲ್ಲ ನೋಡ್ರಿ, ಈ ಕಡೆ ಅಲ್ಲ ನೋಡ್ರಿ, ಲೆಫ್ಟಿಗೆ ಲೆಫ್ಟಿಗೆ ಅಲ್ಲ ನೋಡ್ರಿ. ಏ ಪೋಸ್ಟಿ ಮನೆ ಲೆಫ್ಟಿಗೆ ಗಾಡಿ ಲೆಫ್ಟಿಗೆ ತಗೋ, ಈಗ ಲೆಫ್ಟಿಗೆ ಅಲ್ಲ ನೋಡ್ರಿ ಪೂರ. ಈಗ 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 right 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 ಈಗ ಏ right right right. So guys ಎಲ್ಲರೂ ಹೋಗಿ ನಾವು ದುಕಾನ್ ಮಳಿ ಬಂದಾಗದ ನಾವು ವೇಟ್ ಮಾಡಿ ದುಕಾನ್ ಮುಚ್ಚಿ ನಾವು ರಾಜನ್ ಊರಿಗೆ ಹೋಗಿ ಅಲ್ಲಿ ರಾಜನ್ ಊರ್ ಯಾವ್ದ್ರಿ?
ಮುಸ್ತರಿ.
ಮುಸ್ತರಿ. ಇವ್ರ ಮೂವರ್ದು ಮುಸ್ತರಿ ಇದೆ ರೀ. ಸೊ ಇವ್ನ ಮನೆಗೆ ಹೋಗಿ ಇವ್ರ ಇಬ್ಬರಿಗೆ ಕರ್ಕೊಂಡು ನಾವ್ ಏನ್ ಮಾಡ್ಲತ್ತೇವ್ರಿ ಅಂತಂದ್ರೆ ಬೀದರ್ ನಡ್ದೇವ್ರಿ ಪಿಕ್ಚರ್ ನೋಡ್ಲಕ್ಕ. ಯಾವ್ದ್ರಿ?
Kantara part one.
Part one. ಇವ್ರ ಕಿವ್ಯಾಗ ಹೆಡ್ಫೋನ್ ಎದ್ರ ಸಂಬಂಧ ತಗೊಂಡಾರಿ ಅಂತಂದ್ರೆ ಪರ್ಟಿಕ್ಯುಲರ್ ಆಗಿ ಅವ್ರ ಮೀಟಿಂಗ್ಸ್ ಬರ್ತಾವ್ರಿ, ಯಾವ ಬಿಸ್ನೆಸ್ ಮಾಡತ್ತಾರ ಅದ್ರ ಹೆಡ್ಫೋನ್ಸ್ ತಗೊಂಡ್ರ ಅವ್ರು. ಇವ್ರನ್ನು ಬಾಳ ಬಿಸಿ ಆಗ್ಯಾರ ಇವ್ರು ಬಿ ರಾಜಪ್ಪಣವ್ರು. ರಾಜಪ್ಪಣ
ರಿಮೋಟ್ ಸಿಸ್ಟಮ್ ಉಸ್ಲತ್ತ ಇಲ್ಲಿ.
ರಿಮೋಟ್ ಸಿಸ್ಟಮ್ ಅದು ಮುಸ್ತ್ ನೋಡಿ, ಮುಸ್ತ್ ನೋಡ್ರಿ ಮ್ಯಾಲಿಕ. ಈ ಕಾರ ಪೇಂಟಿಂಗ್ ಮಾಡಿಸಿದ್ರೆ ಇಷ್ಟು ಸ್ಮೂತ್ ಕಾಣತ್ತ, ಇಷ್ಟು ಮಸ್ತ್ ಕಾಣತ್ತ ಅಂದ್ರ ನಾಳೆ ನಿಮ್ಮನ್ನ ಕಾರ್ ವಾಶ್ ಮಾಡಿದಾಗ ಮೇಲೆ ತೋರಿಸ್ತೀರಿ ಯಾವ ರೀತಿ ಕಾಣದ ಕಾರ್. ಮಸ್ತ್ ಪೇಂಟ್ ಮಾಡ್ಸಿರಿ ಕಾರಿಗೆ ರಾಜು, ಪೇಂಟ್ ಮಾಡಿಸಿದ್ರಿ ಹೆಂಗ ಅನ್ಸದ್ ನಿಮಗ?
ಹೆಂಗ ಅನ್ಸ್ಲತ್ತ ನಿಮಗೆ? ಅದು ತೊಳೆದ ಮೇಲೆ ಹೆಂಗ ಅನಸ್ತ ನೋಡ್ಬೇಕ್ರಿ.
ಈ ವಾಸನ ಅದು ಚಲೋ ಹೊಂಟದ ಗಮಕಿ.
ಹಾ ಅನ್ಸ್ತನ್ರಿ, ಗಾಳಿ ಚಾಲು ಅದ.
ಹಾ, ನೀವ್ ಮೈ ತೊಳ್ಕೊಂಡಿಲ್ಲ, ಮೈ ತೊಳ್ಕೊಂಡಿರ್ಲ
ಎರಡ್ ಸಲ.
ನಿಂತ ಪರ್ಗೊಳ್ರಿ. ಬುಕ್ ಹಿಡಿದು ಇಟೇ ಗಮನ ಬಿಟ್ಟು ಓದಿರೋ ಅಂದ್ರೆ ನೀವು ಎಲ್ಲಿ ತನ ಇರ್ತೀರಿ ಅಂದ್ರೆ ಹಿಂದ್ ಮುಂದಿನ ಸೀಟ್ನಾಗ ಡ್ರೈವರ್, ಬಾಜು ಸೀಟ್ನಾಗ ಅವ್ರು, ಹಿಂದಿನ ಸೀಟ್ನಾಗ ಅವ್ರು ಅವ್ರು ಎಂತ ಎಂತ ಕಾರ್ನಾಗ್ರಿ ಅಂದ್ರೆ ಒಂದು I A S officer ಅವ್ರ ಕಾರ್ನಾಗ್ರಿ, ಗೌರ್ಮೆಂಟ್ ಸರ್ವೆಂಟ್ ಕಾರ್ನಾಗ ಅವ್ರು ಹೋಗ್ತಿರು.
ಇದು ಸಿ ಪಿನ್ ಇಲ್ರಿ ಚಾರ್ಜ್ ಇದ್ರಾಗ. ಸಿ ಪಿನ್ ಚಾರ್ಜ್ ನೋಡ್ರಿ.
ಇಲ್ಲ ನೋಡ್ರಿ, ನೀವ್ ಹೇಳ್ತೀರಿ ಅರೆ ಸೀನಿಯರ್ ನೋಡ್ರಿ.
ಸೀನಿಯರ್ ಯಾವತ್ತ? ಸಿ ಅದ.
ಮತ್ತ ಇಂಗ್ಲೀಷಾಗ ಹೇಳುದು ಯಾವಾಗ ಯಾವಾಗ ಇವ್ರು ಲವ್ನಾಗ ಬಿದ್ದಾರ ಬಿದ್ದಾರ ಅವಾಗ ನೋಡೋ ತಲಿ ಹಾಪ್ ಆಗೋಗ್ಬಿಡೋದು. ಇನ್ನ ಅರ್ಧ ತಾಸು ಅದರಿ ರೀಚ್ ಆಗ್ಲಾಕ ಬೀದರು. ಹದಿನೈದು ಮಿನಿಟ್ ಆರಕ್ಕೆ ಶೋ ಅದ. ಈಗ ಎಷ್ಟಾಗಿದೆ ಟೈಮ್?
ಐದ್ ಆಗ್ಯದ್ರಿ, ಆರ್ ಆಗ್ಯದ. ಆರ್ ಆಗ್ಯದ.
ಆರ ಆರಾಗ್ಯದ ಆರಾಗ್ಯದ ಎಂಟು ನಿಮಿಷ, ಎಂಟು ನಿಮಿಷ ಕಮ್ಮಿ ಅದ ರೀ.
ಎಂಟು ನಿಮಿಷ ಕಮ್ಮದ.
ಸೊ ನೋಡಮ್ರಿ, ಆರಕ್ಕೆ ಶೋ ರೀಚ್ ಆಗೋದಿತ್ತ ಆಯ್ತು, ಇಲ್ಲ ಮತ್ತೆ ಎಂಟು ಶೋ ನೋಡು ವಾಪಸ್ ಹೋಗ್ತೇವೆ. ಹಸು ಅಂದ್ರೆ ಹಸು ಅದ ನನಗೇನ.
ಹೋಗೋದಾಗ ಬೇಡ, ಹೊಸ ಆಗ್ಯದ ಸೀದಾಕ ಹೊಂಡಿ ಹೋಗಾರಿ.
ಏ ಬೇಡಪ್ಪ, ಮನ್ಯಾಗ ಊಟ ಬರೋಣ.
ಮನೆ ಊಟ ಮಾಡೋದು ಅಡಿಗೆ ಸ್ವಲ್ಪ ಹಂಡ್ಯಾಗ ಹೋಗೋರ ಕಡೆ.
ನೋಡ್ರಿ, ದತ್ತನ್ ಹೊರಡಿ ಅಂದ್ರೆ ಅವ್ರ ತವ್ರ ಮನಿ ಅದ ರೀ. ದತ್ತನ್ ಮನೆಯವ್ರ ನೋಡ್ರಿ ಏಟ್ಗನ ಯಾರ ಮೊಹಬ್ಬತ್ ಆಗ್ಯದ ಈಗ.
ಅಕ್ಕನ ಮಗಳ ಕಾಸ.
ಮುಂದಿನ ದಿನ ಹೇಳ್ರಿ ಹಾಡ್ತಿ ಅಕ್ಕೋರಿ ಅಂದಪ್ಲೆ.
ಹೋಗೋದಾಗಲೇ ಛೇಕ ಹೋಗೋದು ಹೋಗೋರು.
ಅಕ್ಕನ ಮಗಳ ಖಾಸ ಏನ್ರಿ ಹಾಡ ಏನದ ಸರ್?
ಹಂಗಿದಂಗೆ ಅದ ಈಗ ಬರೋದಿಲ್ಲ. ಹಿಡ್ಲತನ ಅದು ಹಾಳೆ ಯಾಕ ಏನಪ್ಪು?
ಮುಂದಿನ ಗೊತ್ತಿಲ್ಲ ನನಗೆ.
ಏನಪ್ಪಿ? ಏನು ನಗತ್ತನ್ರಿ? ಜೋರದ.
ಜೋರದ ಹಬ್ಬ ಅಕ್ಕನ ಮಗಳ ಮತ್ತೆ ಹುಂಡ ಗಿಂಡ ಬಿರ್ಸಿ ಸರ್ ಕಾಲ ಬಂದಿತ್ರಿ. ಅದ್ರ ಸಂಬಂಧ ಇಳಿದಾಗ ಅಷ್ಟು ಮಂದಿ ಏನದಂದ್ರ ಅವ್ರ ಹೆಂಗ್ ನಡ್ದ ನೋಡ್ರಿ ಲವರ್ ಬಾಯ್ ಏನ್ ಮಾತಾಡ್ತಾರೋ ಏನೋ ಅಂತ ಪರಿಸ್ಥಿತಿ ನಮಗ್ ಬ್ಯಾಡ, ನಮಗ್ ಬೇಕನೂ ಆಗಿಲ್ರಿ. ಟೆಂಟ್ ಅದ ರೀ ಇದು, ಟೆಂಟ್ ತೆಗ್ದಿಲ್ಲ. ಯಾವಾಗ ಬಿ ರೀ ಕೆಲಸ ಒಂದ್ ಐದು ರೂಪಾಯಿ ಹಿಡಿದ್ರೆ ಆರು ರೂಪಾಯಿ ಕೊಡ್ಬೇಕ್ರಿ, ಅವಾಗ ಕೆಲಸ ಕರೆಕ್ಟ್ ಆಗ್ತಾವ.
ಹ್ಮ್
ಐದು ರೂಪಾಯಿ ಅಂದ್ರೆ ನಾಲ್ಕು ರೂಪಾಯಿ ಕೊಟ್ರಲ್ರಿ, ಹೆಂಗಿದ್ದ ಹಂಗೆ ಕೊಟ್ಬಿಡ್ತಾರ. ನಂಗಾರ ಇವಾಗ ಗೊತ್ತಾಯ್ತು.
ಅಲ್ಲೇ ಇದೆ ಹೊರಡಿ ಬಂದ್.
ಅವ್ರ ಅಕ್ಕರಿ ಫೋನ್ ಹಚ್ಚ ನೋಡ್ರಿ, ಯಾಕ ಕಾರ್ ತಗೊಂಡಿದೆ ಅಂತ.
ಹೋಗೋ ಬುರ್ಲಿ ಕಲ್ಲು ಹೋಗಿದಕೋ.
ಪ್ಯಾರ್ ಮೊಹಬ್ಬತ್ ಪ್ರೀತಿ ಜ್ವರ, ಪ್ರೀತಿ ಜ್ವರ ಅವು. ಕುಣಿಗೆರೆ ಹೋಗಿದಾರ, ಇದನ್ನು ಫೋನ್ನ ಮಾತಾಡ್ಕೊತ. ರಿಮೋಟ್ಲಿಂಗ್ ಕಾರ್ ಹೆಂಗ್ ಕಂಟ್ರೋಲ್ ಐತೆ ನೋಡ್ರಿ ಇದು. ಐತಿ ಗಾಡಿ ಆಚ್ಕಲ್ ಪಾರ್ಕಿಂಗ್ ಮಾಡೋ ಕಾರ್ ರಿಮೋಟ್ ಮೇಲೆ ಬರಕಲ್ಲ ನೋಡ್ರಿ ಇದು. ಟೈರ್ ಮೇಲೆ ಫೋಕಸ್ ಮಾಡ್ರಿ.
ಒಂದ್ ಸ್ವಲ್ಪ ಲೇಟ್ ಮಾಡೋ ವರ್ಕ್ ಐತಿ ರೀ. ಇದ್ರ ಹನ್ನೆರಡು ಹಚ್ಚೋ ಗಾಡಿ ಪಾರ್ಕಿಂಗ್ ಹಚ್ಚು.
ಅಲ್ಲಿ ತಿರುಪತಿ ಬಾರೋ ಗಾಡಿ.
ಇಲ್ಲಿ ಅದಲ್ಲ ಮಂಚ ಮನಿ ಇಲ್ಲಿ ಹಚ್ಕಿಲ್ಲ, ಪಾರ್ಕಿಂಗ್ ಹಚ್ಚು. ಪಾರ್ಕಿಂಗ್ ವೇಸ್ಟ್, ಪಾರ್ಕಿಂಗ್ ಲಿಸ್ಟ್ ಈಗ ಹೆಂಗಿಲ್ಲ ನೋಡ್ರಿ. ಸರ್ ರಿಮೋಟ್ ಸಿಸ್ಟಮ್ ಮಾಡಿಸಿ ಸರ್ ಇದಕ್ಕೆ. ದತ್ತು ದತ್ತು ನೋಡ್ರಿ, ಅತ್ತಿ ಮನಿ ಹೆಂಗ್ ಆಡ್ದ ನೋಡ್ರಿ, ಏಟ್ ಭೀಕರ್ಲ ಆಡ್ದ ನೋಡ್ರಿ. ಅಯ್ಯ
ಮನೇಲಿ ಕಳ್ಳೋಡಿ ಮನೆ ಅಕ್ಕನ ಮನೆ
ಅಕ್ಕನ ಮನಿ ಅತ್ತಿನ ಹೇಳಲ್ಲಪ್ಪ ಈಗ ಏಟ್ ಭೀಕರ್ಲ ನೋಡ್ರಿ, ತಲೆ ಹೆಂಗ್ ಇಕ್ಕತ್ತ ನೋಡ್ರಿ. ನಮ್ ದತ್ತ ಅತ್ತಿ ಮಾವನ ಊರದ್ರಿ ಇದು, ಹೊನಡ್ಡಿ ಅಂತ. ಅಣ್ಣ ಹೊನಡಿ ಅದಲ್ರಿ?
ಹಾ ನಡಿ. ಹಾ ರೀ, ಹಾ
ಹೊನಡಿನ ಅದ ರೀ. ಹೊನಡಿ ಏನ್ ಮಾಡ್ತೀರಿ ಇಲ್ಲಿ?
ಸುಮ್ಮನೆ ಕುಂತಿದೆ ಹಿಂಗೆ.
ಇಲ್ಲಿ ಯಾಕೆ ಕುಂತೀರಿ?
ಸುಮ್ಮ.
ಸುಮ್ಮನೆ ಕುಂತೀರಿ. ನಿಮ್ಮ ಹೆಸ್ರು ಏನ್ರಿ?
ಉಮೇಶ್.
ಉಮೇಶ್ ಜಾಧವ್ ಅವ್ರು ಕುಂತಾರ ಇಲ್ಲಿ. ಯಾರ್ಯಾರು ಹೋಗ್ತಾರ ಬರ್ತಾರ ಎಲ್ಲರ ಮೇಲೆ ನಿಗಾ ಇಡ್ಲತ್ತಾರ ಅವ್ರು. ಇದು ಹಿಂಗ ಬಂಗುಂಡ ಸರ್ಕಲ್ ಅದ ರೀ ಇದು. ಯಾವುದೇ ಒಂದ್ ಊರಿಗೆ ಬಂದ್ರಿ, ಯಾವುದೇ ಒಂದ್ ಊರಾಗ ಗಲ್ಲಿ ತಿರ್ಗಾಡ್ಲತ್ತಾರ ಒಂದ್ ಬ್ಯಾರೆ ಫೀಲ್ ಇರ್ತರಿ. ಬ್ಯಾರೆ ಅಂದ್ರೆ ಚಲೋನ ಫೀಲ್ ಇರ್ತರಿ. ಎಲ್ಲರೂ ನಮಗ್ ನೋಡ್ತಾ ಇರ್ತಾರ, ಒಂಥರ ಬ್ಯಾರೆನೇ ಫೀಲ್ ಇರ್ತರಿ. ಬೇರೆ ಊರಾಗ ಹೊಸ ಹೊಸ ರೋಡ್ಗಳು, ಹೊಸ ಹೊಸ ಆಟೋಗಳು, ಹೊಸ ಹೊಸ ಮನೆಗಳು, ಹೊಸ ಹೊಸ ಗುಡಿಗಳು, ಹೊಸ ಹೊಸ ಲ್ಯಾಂಗ್ವೇಜಸ್, ಹೊಸ ಹೊಸ ಜನ. ಇಲ್ಲಿ ನೋಡ್ರಿ ಇದ ನೋಡ್ರಿ ಗಲ್ಲಿ. ಈ ಊರಾಗ ರೀ ಎಲ್ಲಿ ಚಲೋ ಅದನೋ ಬಿಟ್ಟದ ಗೊತ್ತಿಲ್ಲ, ಬಟ್ ಕಿರಾಣಿ ದುಕಾನ್ ಮಾತ್ರ ಒಂದ್ರಕಿನ ಒಂದ್ ಭಾರಿ ಅವ ನೋಡ್ರಿ. ಇದಕ್ಕೆಲ್ಲ ಅಣ್ಣವ್ರು ಹೆಂಗ್ ಕುಂತಾರ ನೋಡ್ರಿ. ಈಗ ಈಗ ಇಲ್ಲೊಂದು ದುಕಾನ ನೋಡ್ರಿ, ಪ್ರೊಫೆಷನಲ್ ಇದ್ದಂಗೆ ಅದ ರೀ ಪೂರಾ. ಈಗ ಇಲ್ಲೊಂದು ಕಿರಾಣಿ ಅಂಗಡಿ ಇದೆ ನೋಡ್ರಿ, ಫುಲ್ ಇದನ್ನು ಪ್ರೊಫೆಷನಲ್. ಈಗ ದತ್ತನ್ ಭಾವ ನೋಡ್ರಿ ಇಲ್ಲಿ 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 ಬ್ಯಾರೆದ ಮನುಷ್ಯ ಇವ. ನಿಮ್ದಿದೆ ರೀ ದುಕಾನ್ ಇದು?
ಹಾಂ ರೀ.
ಫುಲ್ ಪ್ರೊಫೆಷನಲ್ ಟೈಪ್ ನೋಡ್ರಿ ಪೂರಾ. ಫುಲ್ ಕರ ಲೈಟ್ ಹಾಕಿರಿ, ಫ್ರಿಜ್ ಅದ, ಎಲ್ಲ ಶಿಸ್ತು ಇಟ್ರಿ. ಕಾಲೇಜ್ ಹೋಯ್ತ್ರಿ, ಸ್ಕೂಲಿಗೆ ಹೋಯ್ತ್ರಿ, ಸಾಲಿ ಹೋಯ್ತ್ರಿ?
ಅಲ್ಲಿ
ಎಷ್ಟನೇದ್ರಿ ಓದ್ತ್ರಿ?
ಒಂಬತ್ತನೇ. ಹಾಂ ರೀ.
ಏನ್ ಖಾಲಿ ಕಿರಾಣಿ ದುಕಾನ್ ತಿನ್ಕೋತಾನೆ ಕೊಡ್ತ್ರಿ ನಿಮ್ ದೋಸ್ತ?
ಅಕ್ರಮ್ ಅಕ್ರಮ್.
ಹಾ ಅಕ್ರಮ್, ಸಲಾಮ್ ಅಲೈಕುಮ್.
वालेकुम सलाम।
ಹಿಂಗಿರ್ತ ನೋಡ್ರಿ ನಮ್ ಚುಡುಗುಪ್ಪಾಕೆ ಮೂರ್ ಹೆಸರು ಗೊತ್ತ, ನಮ್ ಊರ್ ಗೊತ್ತ ನೋಡ್ರಿ ಅವ್ನಿಗೆ. ಹಮಾರ ಗಾಂವ್ ಕಾ ಸಗ್ಗ ಹೈ ಕ್ಯಾ? ಹಾ, Golden loki.
तुम्हारी आईडी का नाम बोलो इंस्टाग्राम की। YouTuber है।
ಹಾ ಸರಿಯಾಗಿ ನೋಡ್ರಿ, ಸಣ್ಣ ಹುಡುಗ ಹಿಂಗ್ ಒಂದ್ ಕಿರಾಣಿ ದುಕಾನ್ದಾಗ ಕುಂತು ಈ ರೀತಿ ಮಾಡ್ತಾನಂದ್ರೆ ಬೆಸ್ಟ್ ಅಲ್ರಿ ನಮ್ಗೆ. ಈ ರೀತಿ ಸಣ್ಣಗಿರ್ಲಕ್ಕ ಹಿಡಿದು ಈ ರೀತಿ ರಾಟಿ ಹಾಕಿರಿ ಅಂದ್ರೆ ಬಿಸ್ನೆಸ್ ನಮ್ ತಲೆಯಲ್ಲೆಲ್ಲ ಓಡ್ತಿತ್ತು. ಸೊ ನನ್ನ ಮಕ್ಕಳಿಗೆ ಅದೇ ಕೊಡ್ಬೇಕಂತ ನಾ ಯೋಚನೆ ಮಾಡ್ತೀರಿ, ನೀವು ಅದೇ ಮಾಡ್ರಿ. ಏನ ವೇಸ್ಟ್ ಆಗಲ್ರಿ, ದಾನ ಮಾಡ್ರಿ ಆ ನಾಲೆಜ್.
ನಾ ಇಸ್ಕೊಟ್ಟಿ ಸೆಂಟ್ ಹೊಡೆದು.
ನಾನು ಮಾತು ಅರ್ಥ ಮಾಡ್ಕೊಂಡ್ರಿ ನೀವು. ಅಕ್ಬರ ಸುಸ್ಲ ಕೊಡ್ತೀರಿ ಇಲ್ಲ ಹೋಗದ್ದ ಬಾರೋ ಹೊಡಿ ಕೆಳ ಹೊಡಿಯೋದು ಹೊಡಿ ಎಂತ
ಅದೊಂದು ಹೊಡಿಯೋಕೆ ಕೇಸ್ ಮಾಡ್ತಾರ.
ಆಟಕ್ಕೆ ಅದು ಇಂಥವೆಲ್ಲ ಆಟ, ಇಂಥವೆಲ್ಲ ಆಟ ಏನ್ ಸಿಗ್ತದೆ ನಿನಗೆ?
ಕೇಸ್ ಮಾಡ್ತಾರ.
ಆಡ ವಯಸ್ಸು
ಆಡ ವಯಸ್ಸು ಲಗ್ನ ಮಾಡ್ಕೊರೋ ಅಪ್ಪಿ. ನಮ್ ಸಣ್ಣಗಿರ್ಲಾಕ ಇಂಥವು ಏನ್ ಕೊಡ್ತೀವಿ ನಮ್ಮ ಅಪ್ಪ.
ಮೊನ್ನ ಇವರು ಮಾಡಿಸ್ತೇವೆ
ಹಾ, ಅವ್ರು ಮಾಡಿಸ್ತಾರ ಮಾಮವ್ರು ಹೇಳಂದ್ರೆ ಹೇಳಿಲ್ಲ ಇವ ಬೇಕಂತೇಳಿ.
ಹೇಳಿಲ್ಲ ನಾನು ಅಂತಾನ.
ಹೋತ್ಯಾಕ.
ಊಟ ಮಾಡತ್ತಿಲ್ಲ ಅಂತ ಚಲೋ. ಹಾ.
ದತ್ತು ನಕ್ಕೋರಿ ಕೆಲ್ಸ ಆತಂತೇಳಿ ಚಿಕನ್ ಮಾಡ್ಬೇಡ ಅಂತ ಹೇಳೇನ್ರಿ ಅವ, ಇಲ್ಲಾಂದ್ರೆ ಚಿಕನ್ ಮಾಡ್ತಿರೋರು.
ಹಾಕೋ ವಾಟ್ಸಪ್ ವಿಡಿಯೋ. ಒಬ್ಬರಿಗಾರ ಹೇಳಕ್ಕ. ಅದೇ.
ರೈಟ್, ಚಲೋ.
ಸೀದಾ ನಮ್ಮ ಹೊಲಬಲಿಂದ ಹೋಗ್ತೇವ್ ನಾವು.
ಹಾ ರೀ.
ಯಾಕಡೆ ರೈಟಿಗೆ ಹೋಗ್ಬೇಕ್ರಿ, ಯಾಕಡೆ ರೈಟಿಗೆ.
ಹಾ, ಇದು ಬೊಮ್ಮಗುಡಿಂದ ಕಡಿ ರೈಟ್ ಎಲ್ ತಗೋದ್ರಿ?
ನಡ್ಯಾರ.
ಯಾ ನಡ್ರಿ.
ಇಲ್ಲ ಗೆಳತಿ.
ಫಾಸ್ಟಾಗಿ ನನ್ನ ಕಾರಿನ ಮಾಮನ್ ಕಾರ್ ಅದಲ್ರಿ, ಫಾಸ್ಟಾಗಿ ನಮ್ಮ ಮಾಮಂದು ಅಕೌಂಟ್ ಲಿಂಕ್ ಅದ,
ಸರ್, ಫಾಸ್ಟ್ ಆಗದಲ್ರಿ?
ಅಕೌಂಟ್ ಲಿಂಕ್ ಅದ ರೀ, ಮಾಮಂದು ಅಕೌಂಟ್ ಲಿಂಕ್ ಅದ ರೀ.
ಆಯ್ತಾಯ್ತು. ಏ ಫಾಸ್ಟ್ ಹೆಂಗೆ? ಫಾಸ್ಟ್ ಆಗಿಲ್ರಿ.
ಏನದ
ಇಪ್ಪತ್ತು ರೂಪಾಯಿ ಕೊಡ್ಬೇಕಂತ.
ಫಾಸ್ಟಾಗಿ ಇಲ್ರಿ, ಫಾಸ್ಟಾಗಿಲ್ಲ, ಫಾಸ್ಟ್ ರೊಕ್ಕ ಇಲ್ಲ ಅಂತ ಅಣ್ಣ.
ಫಾಸ್ಟ್ ಆಗದ ರೊಕ್ಕ ಇಲ್ಲ ಅಂತ.
ಫಾಸ್ಟಾಗಿ ರೊಕ್ಕ ಇಲ್ರಿ, ಫಾಸ್ಟಾಗಿ ರೊಕ್ಕ ಇಲ್ಲ ಅಲ್ಲ. ಅವನು ನಮ್ಮ ಮಾಮನ ನಮ್ಮ ಮಾಮನ ಹೆಸರು ಹೇಳಿ.
ಮಾಮ
ಹಾ ರೀ, ಹಜಾರ್ ಹಜಾರ್.
ನೋಸೆ ನೋಸೆ ಹೊಡೆದ್ರಿ.
ಅಜ್ಜಾರ್ ಹೇಳಿದಿರಿ.
ನೋಸೆ ಅಂದ್ರೆ ಇವ್ರಂದ್ರ
ಅರೆ ಹಜಾರ್ ಅನ್ನ ನಿಮಗ ಆಮೇಲೆ ಮತ್ತ
ನೀವ್ ಏಟ್ ಅಂದ್ರಿ ಪಿಲಕ್ ರೀ ಸರ್?
ಪೈಲೆ ಹಜಾರ್ ಅಂದೆ ರೀ, ಪೈಲೆ ನವಶಿ ಅಂದಿದೆ, ಆಮೇಲೆ ಹಜಾರ್.
ಪಿಲಕ್ ಏಟ್ ಅಂದ್ರಿ ನಂಗೆ. ಹಾ, ನೋಸೆ ನೋಡಿದ್ರಿ.
ಈಗ ಏನ್ ಡೀಸೆಲ್ ಹಾಕ್ಲತ್ತೀರಿ, ಪೆಟ್ರೋಲ್ ಹಾಕ್ಲತ್ತೀರಿ?
ಪೆಟ್ರೋಲ್ ಆಗಿದ್ರಿ ಸರ್.
ಡೀಸೆಲ್ ಅದ ಇದ್ರು.
ಯಪ್ಪೋ
ಯಪ್ಪು ಲಾಸ್ ಆಯ್ತಿದು.
ದೇವ್ರೇ,
ಎಲ್ರಿ ಸುಮ್ಮ ಮತ್ತು
ಪೆಟ್ರೋಲ್ ಅದ ರೀ, ಸಾರಿ ಡೀಸೆಲ್ ಅದ ರೀ ಅಣ್ಣ ಇದು. ಮತ್ತೆ ಚೇಂಜ್ ಮಾಡ್ಬೇಕು ಒಟ್ಟ ನಾವು ಕ್ಯಾನ್ ಪೂರ ಭಾಳ ಆಗ್ಬೇಕು ಈಗ. ಮತ್ತೆ ಉಲ್ಟಾ ಕಾರ್ ನಮಗೆ ಹೋಗೋದು ಅರ್ಜೆಂಟ್. ಅಣ್ಣ ಎದಿ ಹೊಡೆದಾರಪ್ಪ ಪಾಪ ಅವರು. ನೌಶ ರೂಪಾಯಿ ಹಜಾರ್ ರೂಪಾಯಿ ಹಾಕಿ ಒಂದ್ ಕಡೆ ಐತಿತ್ರಿ.
ಅಜ್ಜಾರ್ ಹಾಕ್ಬೇಕಿಲ್ರಿ. ಅಜ್ಜಾರ್ ಅಂದಲ್ಲ
ಅವ್ರು ನೋಸೆ ಅಂದ್ರೆ ಪಿಲಕ್ ಕೊಡ್ತೀನಿ ಪಿಲೆ ಹೊಡೆದ್ರಿ.
ನಾ ಇದ್ದೆ ಮಾಲಕ್.
ಹೆಚ್ಚಿಗೆ ಹೇಳಿ ಹಿಡಿತ್ರಿ, ಕಮ್ಮಿ ಹೇಳಿ ಹಿಡಿತ್ರಿ. ಅವ್ರ ಮಾಲಕರ ನಾವು ಮಾಲಕ, ಕಾರ್ ಡ್ರೈವರ್ ಯಾರ ಇಲ್ಲಿ?
ಹಾಂ ನೋಡ್ರಿ
ನಾ ಹೊಡಿಲಿ.
ನಾವು ಹೊಡಲಿ, ನಮ್ಗೆ ಹಜಾರ್ ರೂಪಾಯಿ ಬೇಕು.
ರೀ ಸರ್. ಮಾ ಗಾಡಿ ನಿಂತ ನಮ್ಮ
ಅವಣ ಹಜಾರ್ ರೂಪಾಯಿ ಹಾಕನ್ರಿ ಅವ್ರಿಗೆ. ರಾಜು ಹಜಾರ್ ರೂಪಾಯಿ ಹಾಕನ್ರಿ,
ಓ ಹೊಡ್ರಿ.
ಹಚ್ಚರ್ ಕೊಡ್ರಿ.
ನೋಸೆ ಹಾಕ್ಯಾರ್ರಿ. ನೋಸೆ ಅಂದ್ರ ಅವ್ರು ಇವ್ರು ಅಂದ್ರ ಹೊಡ್ರಿ ಗಾಡಿ
ಯಾರಂದ್ರ ನಿಮಿಷ ನಿಮ್ಗೆ ಅದು ಕಾರ್ಡ್ ಯಾರು ಕೊಟ್ರಿ ನೀವು?
ಹೊಡಿ ಅಂತೀರಿ.
ಪಿನ್ ನಂಬರ್ ಹೊಡ್ರಿ ಸರ್.
ಅಲ್ಲಿ ರೊಕ್ಕ ಮಾತ್ರ
ಮತ್ತು ನಿಮ್
ತತ್ತಿ ನಮ್ಗೆ ಎಲ್ಲಿ ಸಿಕ್ಕವಲ್ಲತ್ರವ್ರು.
ಹ್ಞೂ ತಗೋರಿ.
ಹಾ ನೋವು ಒಳಗೆ ಆಟ ಏನ್ ಮಾಡ್ತಾರ ಅವ್ರು? ಒಳಗೆ ಗಾಡಿ ಏನ್ರ ಆಟ ಮಾಡ್ತಾರ ಹೆಂಗೆ? ಕಾಂತಾರ ಪಿಕ್ಚರ್ ನೋಡ್ಲಕ್ ಬಂದೇವ್ರಿ. ಎಷ್ಟೋ ದಿನ ಆದ್ಮೇಲೆ ಬರ್ಬೇಕು ಬರ್ಬೇಕು ಅಂದ್ರೆ ನಾವು ಹೋಟೆಲ್ ಇದ್ದ ಸಂಬಂಧ ಬರೋದೇ ಆಗಿಲ್ರಿ. ಹಂಗ ಹೆಂಗ ಇವತ್ತು ಹೆಂಗೋ ಬಂದೇವ್ ಗೊತ್ತೇ ಇಲ್ಲ ನಮಗೆ. ಹ್ಮ್ ಓಕೆ ತಗೋರಿ. ನಮ್ ರಾಜು ಅವ್ರು ಎರಡು ಕರ್ಚಿಪ್ ತಗೊಲತ್ತಾರ್ರಿ. ನೂರು ರೂಪಾಯಿಗೆ ನೂರು ರೂಪಾಯಿ ಅದಾವ ಅವು. ತಗೊಲಿ ಬೇಡ ತಗೊಲಿ ಬೇಡ ಅಂಬ ಯೋಚನೆ ಯೋಚನೆ ಮಾಡೋದಕ್ಕೆ ಟೈಮ್ ವೇಸ್ಟ್ ಮಾಡೋದವ್ರು. ಎಂಟುವರೆಗೆ ಶೋ ಅದ ರೀ. ನಾನು ಕಾರ್ನಾಗ ಇಡ್ಲಾಕ ಇದೊಂದು ತೊಗೊಂಡಿದ್ದೆ ಡಸ್ಟ್ಬಿನ್ನು, ಮತ್ತು ಇದೊಂದು ತೊಗೊಂಡಿದ್ದೆ ರೀ. ಕಾರ್ ವಾಶ್ಲಾಗ ಒಂದು ಕರ್ಟನ್ ಲೈಕ್ ನೋಡ್ಲದೇ ಒಟ್ಟು ಸಿಗಲ್ಲ ಹೊಂಟಿಲ್ಲ ನನಗೆ. ಎಲ್ಲಿ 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 ಅಂತ ಗೊತ್ತಾಗಲ್ಲ. ಇದ್ರ ಪ್ರೈಸ್ ಒಂದು ಇಲ್ರಿ ನೋಡಮ್. ಇದು ಒಂದು ಒಂದೆರಡು ಸದ್ಯಕ್ಕೆ ಸಾಕು, ಎರಡು ತೊಗೊಂಡು ಬೇಡ. ಕಾರ್ ಹೋತಾ ಹಿಡಿತಾ ಕಡ್ದ ಇಡ್ತಾ ಕೊಡ್ರಿ ಕೊಡ್ರಿ. ಪಿಲ್ಲ ಸರಿಯಾಗಿತ್ರಿ, ಬಟ್ ಅದು ಹೊಸದಿಲ್ಲ, ಹಳಿದ ಪೂರ.
ಇಲ್ಲೇನ್ ತಗೊಲತ್ತೀರಿ ಅಣ್ಣ? ಹೇಳ ನೀರು ಪಾಲಿಶ್ ನೋಡ್ಲತ್ತೀರಿ ಏಟವ ಅಂತ. ಸರ್ ನಂದು ಇಷ್ಟ ಅವ ನೋಡ್ರಿ ಅದ್ರೊಳಗೆ. ಇದು ರೇಸನ್ ಕಾರಿನ ಕೀಲಿ ಮಿಸ್ ಆಗ್ಯದ್ರಿ, ಇಲ್ಲೇ ಜಸ್ಟ್ ಎಲ್ಲಿ ಮಿಸ್ ಆಗ್ಯದ, ಇಲ್ಲೇ ಬಿಟ್ಟಿದೆ, ಎಲ್ಲಿ ಬಿಟ್ಟಿದೆ ಗೊತ್ತಿಲ್ಲ. ಬಿಲ್ ಮಾಡೋ ಜಾಗ ಬಿಟ್ಟಿದೇನೋ ಅಲ್ಲಿ. ಕೀಲಿ ಸಿಕ್ತ್ರಿ, ಕೀಲಿ ಸಿಕ್, ಕೀಲಿ ಸಿಕ್, ಕೀಲಿ ಸಿಕ್, ಕೀಲಿ ಸಿಕ್, ಕೀಲಿ ಸಿಕ್. ನಾನು ವಿಡಿಯೋದಾಗ ಇದೀನಿ, ವಿಡಿಯೋ ಮಾಡೋದ್ರಲ್ಲಿ ಎಷ್ಟು ಯೂಸ್ ಅದ ನೋಡ್ರಿ. ನನಗೆ ವಿಡಿಯೋ ಮಾಡಿದ್ರೆ ನಾನು ವಿಡಿಯೋ ಮಾಡಿದ್ರೆ ಎಷ್ಟು ಯೂಸ್ ಅದ ನೋಡ್ರಿ. ನಾವು ವ್ಲಾಗ್ ಮಾಡಿ ಸಂಬಂಧ ನಾನು ವ್ಲಾಗ್ದಾಗ ಇದ್ರಿ, ಕೀಲಿ ಎಲ್ಲಿ ಅದ ಅದು? ಅದೆಲ್ಲ ಡಸ್ಟ್ಬಿನ್ ಇಲ್ಲದ, ಡಸ್ಟ್ಬಿನ್ ನೋಡಿ ಅದ. ಬಾ, ಕೀಲಿ ಕಳೆದೋಗಿತ್ತು ನಂದು. ನನ್ ಬಿಡಿ.
ಸಿಗ್ತಾಣ.
ಹಾ ಸಿಕ್ತು. ನಮ್ಮ ಸಬ್ಸ್ಕ್ರೈಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. Golden thank you thank you. ಬರ್ರಿ ನೋಡ್ರಿ, ಪಿಕ್ಚರ್ ಈಟ್ ಭಾರಿ ಇದೆ ರೀ, ಈಟ್ ಭಾರಿ ಇದೆ ಅಂದ್ರ ಭಾರಿ ಇದೆ ರೀ ಪಿಕ್ಚರ್. ನಾನು ಬ್ಲಾಗ್ ಹಂಗ್ ಮಾಡ್ಬೇಕ್ರಿ, ಪಿಕ್ಚರ್ ಟೈಪ್, ಆ ಟೈಪ್ ಪಿಕ್ಚರ್ ಮಾಡ್ಬೇಕು. ನಮ್ ಬೀದರ್
ನಮ್ಮ ಮಗಳು ಜಾತ್ರೆ ಒಳಗೆ ವಿಡಿಯೋ ಮಾಡ.
ನಮ್ದು ಎಂತ ನಮ್ ಬೀದರ್ದು ಸಪ್ನಾ ಮಲ್ಟಿಪ್ಲೆಕ್ಸ್ ಕರೆಂಟ್ ಹೋಯ್ತ್ರಿ, ಕರೆಂಟ್ ಅಂತ ದೊಡ್ಡ ಮಲ್ಟಿಪ್ಲೆಕ್ಸ್ ಕರೆಂಟ್ ಹೋಯ್ತ್ರಿ. ಏನ್ರಿ ಇದು? ಇದು ನಮ್ ಮರ್ಯಾದೆ ಪ್ರಶ್ನೆ ಅದ, ನಮ್ ಬೀದರ್ ಮರ್ಯಾದೆ ಪ್ರಶ್ನೆ ಅದ ಇದು. ಹೊಡಿತ್ರಿ ಹೊಡ್ರಿ ಹೊಡ್ರಿ.
ನಿಮ್ಮ ಎಲ್ಲ ಆಚರಣೆಗಳಲ್ಲಿ ಮಲಬಾರ್ ನಿಮ್ಮೊಂದಿಗೆ.
ಯಾವನ ಚೀರ ಮಲ್ಲದ್ರಿ ಎಲ್ಲರು. ಅಣ್ಣರ್ ಸಂಗಡ ಮಜಾಕ್ ಮಾಡಿದೇವ್ರಿ ಲಾಸ್ಟಿಗೆ. ಅಣ್ಣರ್ ಸಂಗಡ ಮಾತಾಡಮ್ರಿ ಹೋಗಪ್ಪ ರೀ.
The scent of my success.
ಬಡಿಗೆ ತೊಗೊಂಡ್ ಹಿಂಗ್ ಹೊಂಟ್ರಿ ವಾಟ. ಅಲ್ಲಿ ಪಾಪ್ಕಾರ್ನ್ ತಿನ್ಬೇಕಂತಂದಲ್ರಿ, ಒಬ್ಬರ ಬಲ್ನು ಪಾಪ್ಕಾರ್ನ್ ಜಾಸ್ತಿ ಇದ್ದಿಲ್ರಿ, ಒಬ್ಬರ ಬಲ್ಲಿ ಇತ್ತು ಅವ್ರ ಮೊದ್ಲೇ ಜಗಳಾಡಿದ್ನ.
ಅಲ್ಲ, ಎಳಿಜಾರು ಭೂಮಿ ವಿಷಯ ಏನಾಯ್ತು ರಮಿಕಾ? ಪ್ಲಾನ್ ರೆಡಿ ದೊಡ್ಡಪ್ಪ, ಪೇಪರ್ ರೆಡಿಯಾಗಿ ಇಟ್ಕೋ.
ನೀವ್ ಹೋಗಿ ತಿನ್ಬರ್ರಿ.
ರಾಜ ಪುಂಟ
ಒಂದು ಮನೆ ಒಂದೇ ಅವಕಾಶ, ಅದಕ್ಕಾಗಿಯೇ ಸಿಮೆಂಟ್ ಕೂಡ ದೇಶದ ನಂಬರ್ ಒನ್
ಅಯ್ಯ ಬರೋದ್ ನೋಡಿ, ಏನೋ ಕೈದಾಗ ರಾಯಲ್ ಸ್ಟ್ಯಾಗ್ ಅಂತಪ್ಲೆ.
ಸಲ್ಮಾನ್ ಎಲ್ಲ ನೋಡು ಪಾಪ್ಕಾರ್ನ್ ಇದೆ ಅಲ್ಲಿ.
ಅಲ್ಟ್ರಾಟೆಕ್. Want to know the secret of my success?
ಅವ ಪಾಪ್ ಪಾಪ ಪಾಪ್ಕಾರ್ನ್ ತಿಳತಾನ, ಪಾಪ ಪಾಪ್ಕಾರ್ನ್ ತಿಳತಾನ,
Hard work, dedication, and Denver, the scent of my success.
ಹಾ Popcorn ತಿಳತಾನ,
ಹ್ಮ್
ಇಲ್ಲ, ಪಾಪ್ಸ್ ಅದ ರೀ.
ಆ ಪಾಪ್ಕಾರ್ನ್ ತಿಳ್ತಾನ್ರಿ.
ಪಾಪ್ಕೊನೆದ ಪಾಪ್ಕೊನೆದ.
ಮತ್ತೆ ನಿಮ್ಮ ಫೇವ್ರೆಟ್ ಡಿಶ್ ಎಲ್ಲಿದೆ?
ನೋಡಿದ್ರಿ ಅದಂದ್ರ.
ಹೇಳಮ್ಮ, ನಿಮ್ಮ ಫೇವ್ರೆಟ್?
ನಾವು ಮಾಡ್ತೀವಿ.
ಟೇಸ್ಟ್ ನಲ್ಲಿ ಬೆಸ್ಟ್ ಮಮ್ಮಿ ಮತ್ತು ಎವರೆಸ್ಟ್.
ಹುಡುಗ
ತಿನ್ ನೋಡ್ರಿ, ಆಗ್ರಿ ಪಾಪ್ಕಾರ್ನ್ ತಿನ್ರಿ.
ಸಮಥಿಂಗ್. ನಾವಿದನ್ನು ಮುಟ್ಬೋದಾ?
ಮೊಕರ್ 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 ಸರ್ ಮೊಕರಿ, ಕೈ ತೆಗೀರಿ, ಕೈ ತೆಗೀರಿ, ಮೊಕರ್.
ಮಕ್ಕೋತಂತ ಕೈ ತೆಗಿ.
ನಮ್ಮ ಮಧ್ಯೆ ಇಷ್ಟೆಲ್ಲ ಭಿನ್ನಗಳು ಇದ್ರೂ ಸಹ ಬಾಂಗ್ಲಾದವರು ಕೇಳಿದ್ದನ್ನು ಉತ್ತಮ ರೀತಿಯಲ್ಲಿ ನಡೆಸಿಕೊಟ್ಟಿದೆ.
ಏ ಮೊಕರಿ.
ಇದೊಂದು ಐತಿಹಾಸಿಕ ನಿರ್ಧಾರ.
ಹಾ
ನಿಮ್ಮ ಈ ನಡೆಯನ್ನು ಎಲ್ಲ ಬಾಂಗ್ಲಾದವರ ಪರವಾಗಿ ಅಭಿನಂದಿಸುತ್ತೇನೆ.
ಅದಕ್ಕೆ ಮಂದಿ ಹೇಳ್ತಾರ, ಹಿರಿಗಳು ಹೇಳ್ತಾರ, ಹುಡುಗಿಯರ್ ಚಕ್ಕರ್ದ ಹೋಗ್ಬೇಡ್ರಿ, ನತ್ತಿನ ಚಕ್ಕರ್ದ ಹೋಗ್ಬೇಡ್ರಿ, ಸೀರಿ ಸೆರಗು ಇಂತ ಚಕ್ಕರ್ದ ಹೋಳಕ್ ಹೋಗ್ಬೇಡ್ರಿ ಅಂತ ಹಿರಿಗಳು ಅದಕ್ಕೆ ಹೇಳ್ತಾರ್ರಿ. ಕಾಂತಾರ ಮೂವಿ ತೋರ್ಸ್ಕೊಟ್ಟಿದೇನಪ್ಪಾ ಅಂತಂದ್ರೆ ಮಕ್ಳು ಎಷ್ಟು ಮೋಸ ಮಾಡ್ತಾರಂತ್ರಿ. ಸರ್ ನೇಚರ್ ಕಾಲ್ ಅರ್ಜೆಂಟ್ ಅದ ಸರ್. ಈ ಕಾಂತಾರ ಮೂವಿ ನೋಡಿ ಏನ್ ಅನ್ಸ್ತದ ಸರ್ ನಿಮಗೆ?